ಎಲ್ಲರಿಗೂ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯ. Vishwa Bharathi ಇವತ್ತು ಯುಗಾದಿ ಹಬ್ಬದ ಹಿನ್ನೆಲೆಯ ಕುರಿತು ಒಂದು ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಪಡ್ತಾ ಇದೆ. ಯುಗಾದಿ ಅಂದರೆ ಯುಗದ ಆದಿ, ವರ್ಷದ ಪ್ರಾರಂಭ. ಸನಾತನ ಹಿಂದೂ ಪುರಾಣ ಶಾಸ್ತ್ರಗ್ರಂಥಗಳ ಪ್ರಕಾರ ಬ್ರಹ್ಮದೇವರು ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದಿನ ಯುಗಾದಿ. ಯುಗಾದಿ ಹಬ್ಬ ಹಿಂದೂಗಳಿಗೆ ಹೊಸ ವರ್ಷ. ಕ್ರೋಧಿನಾಮ ಸಂವತ್ಸರ ಹೋಗಿ ವಿಶ್ವಾವಸು ಸಂವತ್ಸರದ ಪ್ರಾರಂಭ. ಹೆಸರಿನಲ್ಲೇ ಶುಭಕರ ಅರ್ಥ ಇದೆ. ವಿಶ್ವದಾದ್ಯಂತ ಶಾಂತಿ ಸಮೃದ್ಧಿ ಉಂಟು ಮಾಡುವ ಸಂವತ್ಸರ ಯುಗಾದಿ ಹಬ್ಬದ ಸಂವತ್ಸರ. ಯುಗಾದಿ ಹಬ್ಬದ ದಿನ ನಮ್ಮಲ್ಲಿ ಎಣ್ಣೆ ಸ್ನಾನ ಮಾಡಿ, ಹೊಸ ಬಟ್ಟೆ ತೊಟ್ಟು, ಬೇವು ಬೆಲ್ಲ ತಿಂದು, ಒಳ್ಳೆಯ ಮಾತನಾಡಿ, ಒಳ್ಳೆಯದನ್ನೇ ಬಯಸುವುದೇ ಯುಗಾದಿ ಹಬ್ಬ.
ಯುಗಾದಿ ಅಂದರೆ ಪುರಾಣಗಳಲ್ಲಿ ಆ, ಬ್ರಹ್ಮ ಸೃಷ್ಟಿಯನ್ನು ಪ್ರಾರಂಭ ಮಾಡಿದ ದಿನ ಅಂತಲೂ ಕರೀತಾರೆ ಯುಗಾದಿಯನ್ನು. ಮತ್ತೆ ವರ್ಷದ ಪ್ರಾರಂಭ ದಿನ ಇದು. ಯುಗದ ಆದಿ, ಯುಗ ಅಂದರೆ ವರ್ಷ, ಆದಿ ಅಂದರೆ ಪ್ರಾರಂಭ. ಸೊ ಈ ಯುಗಾದಿಯ ದಿನದಂದು ಆ, ಯಾ ಸೌರಮಾನ ಮತ್ತು ಚಾಂದ್ರಮಾನ ಅಂತ ಇದೆ. ಸೌರಮಾನವನ್ನು ಅಂದರೆ ಯಾರು ಸೂರ್ಯನ ಗತಿಯನ್ನು ಅನುಸರಿಸ್ತಾರೆ ಆ ಸೌರಮಾನದವರು ಯುಗಾದಿ ಹಬ್ಬವನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅದು ಸುಗ್ಗಿಯ ಹಬ್ಬ ಅಂತಲೂ ಕರೀತಾರೆ. ಹಾಗಾಗಿ ಯುಗದ ಆದಿ ಯುಗಾದಿ. ಇದು ಅರವತ್ತು ಸಂವತ್ಸರಗಳಲ್ಲಿ ಮೂವತ್ತೊಂಬತ್ತನೇ ಸಂವತ್ಸರ. ಇದಕ್ಕೆ ವಿಶ್ವಾವಸು ಸಂವತ್ಸರ ಅಂತ ಕರೀತಾರೆ. ಆ, ಈ ಕಳೆದ ಹೋಗಿದ್ದು ನಮಗೆ ಲಾ ಕಳೆದ ವರ್ಷ ನಮಗೆ ಕಂಡದ್ದು ಯಾವುದಪ್ಪ ಅಂದರೆ ಕ್ರೋಧಿನಾಮ ಸಂವತ್ಸರ. ಕಾ ಅದಲ್ಲೇ ಅರ್ಥ ಇದೆ, ಕ್ರೋಧ ಅಂದರೆ ಸಿಟ್ಟು, ಕೋಪ, ಹಠ ಅಂತ. ಹಿಂದಿನ ಆ ಸಂವತ್ಸರದಲ್ಲಿ ಹಠಗಳು, ಕ್ರೋಧಗಳು ಬಾ ಜಾಸ್ತಿ ನಡೆದವು. ಈಗ ಈ ವಿಶ್ವಾವಸು ನಾಮ ಸಂವತ್ಸರ ಪ್ರಾರಂಭ ಆಗಿದೆ. ವಿಶ್ವಾವಸು ಅನ್ನೋದು ಒಬ್ಬ ರಾಕ್ಷಸನ ಹೆಸರು. ಆಮೇಲೆ ಅದು ಪರಿವರ್ತನೆ ಆಗಿ ಒಬ್ಬ ಗಂಧರ್ವನಾಗ್ತಾನೆ. ಒಟ್ಟಿನಲ್ಲಿ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ವೈಷ್ಣ ಆ ವೈಷ್ಣವನತ್ವಕ್ಕೆ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟದ್ದಾದ್ದರಿಂದ ಈ ವರ್ಷ ಏನು ಕಳೆದ ವರ್ಷ ಕೋಪ, ಸಿಟ್ಟು, ಹಠ ಇತ್ತು, ಈ ವರ್ಷ ಅದು ಯಾವುದೂ ಇರಲ್ಲ. ಈ ಸಂವತ್ಸರ ಶಾಂತವಾಗಿರುತ್ತೆ, ಎಲ್ಲವೂ ಎಲ್ಲರಲ್ಲೂ ಶಾಂತತೆಯನ್ನು ಉಂಟು ಮಾಡುತ್ತದೆ ಅಂತ ನಮ್ಮ ಭಾರತದ ಸನಾತನ ಧರ್ಮವನ್ನು ವಿಶ್ವವೇ ನೋಡ್ತಾ ಇದೆ. ಈ ಸನಾತನದ ಧರ್ಮದಲ್ಲಿ ನಾವುಗಳು ಎಲ್ಲರೂ ಸಹ ನಮ್ಮ ಈ ನಕ್ಷತ್ರಗಳನ್ನು, ರಾಶಿಯನ್ನ, ಲಗ್ನವನ್ನ, ಕುಂಡಲಿಯನ್ನ, ಭಗವಂತನನ್ನ, ಸುಗ್ಗಿಯನ್ನ, ರೈತರನ್ನ, ನಮ್ಮ ದೇಶಕ್ಕಾಗಿ ಯೋಧರನ್ನ ಎಲ್ಲರನ್ನೂ ಕೂಡ ಸುಖವಾಗಿರಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರೂ ಕೂಡ ಸುಖವಾಗಿರಲಿ, ಎಲ್ಲರೂ ಕೂಡ ಚೆನ್ನಾಗಿರಲಿ ಅಂತ.
ಯುಗಾದಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಯುಗಾದಿಯ ಮೊದಲ ದಿನ ಮನೆ ಮಂದಿಯೆಲ್ಲ ಒಟ್ಟಿಗೆ ಕುಳಿತು ಸಿಹಿ ಊಟ, ಹೋಳಿಗೆ ಊಟ ಮಾಡುವುದು ಹಬ್ಬದ ಆಚರಣೆಗಳಲ್ಲಿ ಪ್ರಮುಖವಾದದ್ದು. ಹಿಂದೆ ಸಂಪ್ರದಾಯಗಳ ಪ್ರಕಾರ ಹಬ್ಬಗಳ ಆಚರಣೆ ಆಗ್ತಾ ಇತ್ತು. ಆದರೆ ಕಾಲ ಬದಲಾದಂತೆ ಆಹಾರ, ಬಟ್ಟೆ ವಿಚಾರಗಳಲ್ಲೂ ಬದಲಾವಣೆ ಕಾಣ್ತಿದ್ದೇವೆ. ಮೂರ್ನಾಲ್ಕು ದಶಕಗಳ ಹಿಂದೆ ಯುಗಾದಿ ಹಬ್ಬಕ್ಕೆ ಹೊಸ ಬಟ್ಟೆ ಕಡ್ಡಾಯ. ಹೊಸ ಬಟ್ಟೆ, ಎಣ್ಣೆ ಸ್ನಾನ ಇಲ್ಲ ಅಂದರೆ ಹಬ್ಬವೇ ಇರ್ತಿರ್ಲಿಲ್ಲ. ಆದರೆ ಈಗ ಸೌಲಭ್ಯ ಜಾಸ್ತಿ ಆಗ್ತಿದ್ದಂಗೆ ಸಂತೋಷ ಕಡಿಮೆ ಆಗ್ತಾ ಇದೆ ಎನ್ನುವ ಕೊರಗು ಜನರಲ್ಲಿ. ಯಲಹಂಕದಲ್ಲಿ ಯುಗಾದಿ ಹಬ್ಬವನ್ನು ಹೇಗೆ ಆಚರಿಸಿದ್ದಾರೆ ಎನ್ನೋ ಬಗ್ಗೆ ಜನ ಏನು ಹೇಳ್ತಾರೆ ಬನ್ನಿ ಕೇಳೋಣ.
ಅಣ್ಣ, ಹಿಂದೂಗಳಿಗೆ ಯುಗಾದಿ ಹಬ್ಬ ತುಂಬ ಅಮೂಲ್ಯವಾದದ್ದು. ಹೊಸ ವರ್ಷ ಜನವರಿ ಫಸ್ಟ್ ಬರುತ್ತೆ. ಯುಗಾದಿ ಹಬ್ಬ ಆ, ನಮ್ಮ ಹಿಂದೂಗಳಿಗೆ ಒಂದು ನ್ಯೂ ಇಯರ್, ಹೊಸ ವರ್ಷ ಸರ್.
ಬಾಲ್ಯದಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಹೇಗಿತ್ತು ಸರ್ ಆಗ?
ಬಾಲ್ಯದಲ್ಲಿ ತುಂಬಾ ಚೆನ್ನಾಗಿತ್ತು. ಏನಾದ್ರೆ ಬೆಳಗ್ಗೆನೆ ಎದ್ದಿದ ತಕ್ಷಣ ಮನೆಯಲ್ಲಿ ಆಮ್, ಆ, ತಲೆಗೆ ಎಣ್ಣೆ ಎಲ್ಲ ಹಚ್ಚಿ, ಮೈಗೆಲ್ಲ ಎಣ್ಣೆ ಎಲ್ಲ ಹಚ್ಚಿ, ಆಮ್, ಆಮೇಲೆ ಬಿಸಿನೀರು ಸ್ನಾನ ಮಾಡಿಸಿ, ಆಮೇಲೆ ಹೊಸ ಉಡುಪುಗಳು ಕೊಡ್ತಾ ಇದ್ರು. ಆಮೇಲೆ ಬಂದಿದ ತಕ್ಷಣ ಆಮೇಲೆ ಬೇವು ಬೆಲ್ಲ ತಿನ್ನಿಸಿ ಒಳ್ಳೆ ಮಾತನ್ನ ಆಡಬೇಕು, ಒಳ್ಳೆ ಸಂಘ ಸಹವಾಸ ಮಾಡಬೇಕು ಅಂತೆಲ್ಲ ಹೇಳ್ತಾ ಇದ್ರು. ಇವ- ಯುಗಾದಿ ದಿನ ಅದ್ನ ಎಣ್ಣೆ ಸ್ನಾನ ಮಾಡಬೇಕು, ಬೇವು ಬೆಲ್ಲ ತಿನ್ಬೇಕು, ಹೊಸ ಬಟ್ಟೆ ಬರುತ್ತೆ. ಆಕ್ಚುಲಿ ಬರ್ತಾ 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 ಯುಗಾದಿ ಅಂತ ಏನು ಅನ್ನೋದನ್ನ ಕ್ಲೀನ್ ಆಗಿ ತಿಳ್ಕೊಂಡಿದ್ವಿ. ಯುಗಾದಿ ಚೈತ್ರ ಮಾಸದಲ್ಲಿ ಬರುತ್ತೆ. ಈ ಚೈತ್ರ ಮಾಸದ ಮೊದಲನೇ ದಿನ ಯುಗಾದಿ ಅಂತ ಆಚರಣೆ ಮಾಡ್ತಾರೆ. ಯುಗಾದಿ, ಯುಗ ಪ್ಲಸ್ ಆದಿ. ಯುಗ ಅಂದ್ರೆ ಹೊಸ ವರ್ಷ. ವರ್ಷದ ಮೊದಲನೇ ದಿನ ಯುಗಾದಿ ಆಚರಣೆ ಮಾಡ್ತಾರೆ.
ಮನೆಯಲ್ಲಿ ಸಂಭ್ರಮ ಮಾಡ್ತೀರಿ, ಹಬ್ಬ ಮಾಡ್ತೀರಿ, ಹೋಳಿಗೆ ಮಾಡ್ತೀರಿ, ಮನೆ ಮಕ್ಕಳಿಗೆಲ್ಲ ಹೊಸ ಬಟ್ಟೆ ಹಾಕ್ತೀರಿ.
ನಾವು ಯುಗಾದಿ ಹಬ್ಬ ಎಲ್ಲ ಫಸ್ಟ್ ಮುಂಚೆನೆ ಎಲ್ಲ ರೆಡಿ ಮಾಡ್ಕೊಂತೀವಿ. ಸಾಮಾನುಗಳೆಲ್ಲ ತರಿಸಿ ರೆಡಿ ಮಾಡ್ಕೊಂತೀವಿ. ಆಮೇಲೆ ಇದು ಇಲ್ಲಿ ಚೌಡೇಶ್ವರಿ ಗಂಗಮ್ಮ ದೇವಸ್ಥಾನ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಮನೇಲೆ ಒಬ್ಬಟ್ಟು ಮಾಡ್ಕೊಂತೀವಿ. ಆ, ಖುಷಿಯಾಗಿ ಎಲ್ಲರೂ ಜನರು, ನಮ್ಮ ನಾದ್ನಿ, ನಮ್ಮ ಅಣ್ಣ ಅವರೆಲ್ಲ ಬಂದ್ರು, ಖುಷಿಯಾಗಿ ಮಾಡಿದ್ವಿ.
ಎಷ್ಟು ಒಬ್ಬಟ್ಟು ತಿಂದ್ರಿ ನೀವು?
ನಾವು ಒಂದು ಹತ್ತು ಒಬ್ಬಟ್ಟು ತಿಂದ್ವಿ.
ಒಬ್ಬರೇ?
ನಾವು ಒಬ್ರೇ ತಿಂದಿಲ್ಲ, ನಮ್ಮ ಮನೆಯಲ್ಲ ಎಲ್ಲರೂ ಆ, ಹಂಚ್ಕೊಂಡ್ ತಿಂದ್ವಿ.
ಓಕೆ ಓಕೆ ಮೊದಲನೇ ದಿನ ಆಯ್ತು.
ಆ, ಖುಷಿಯಾಗಿತ್ತು. ಹ್ಮ್.
ಯುಗಾದಿಯ ಮೊದಲ ದಿನ ಸಿಹಿ ಊಟ, ಹೋಳಿಗೆ ಊಟ. ಎರಡನೇ ದಿನ ಹೊಸ ತೊಡಕು, ವರ್ಷತೊಡಗು. ಹಿಂದೆ ವರ್ಷದ ತೊಡಕು ಅಂದರೆ ಎಲ್ಲಿಲ್ಲದ ಸಂಭ್ರಮ. ಸಿಹಿ ಊಟಕ್ಕಿಂತ ನಮ್ಮ ದಕ್ಷಿಣ ಭಾರತದ ಕರ್ನಾಟಕ, ಆಂಧ್ರ, ತಮಿಳುನಾಡು, ತೆಲಂಗಾಣ ಈ ಭಾಗಗಳಲ್ಲಿ ಭರ್ಜರಿ ಮಾಂಸದೂಟ, ಭರ್ಜರಿ ಬಾಡೂಟ ಅಂದರೆ ಗುಡ್ಡೆ ಮಾಂಸ ತುಂಬಾ ಫೇಮಸ್ ಆಗಿತ್ತು. ವರ್ಷದ ಮೊದಲ ದಿನ ಸಿಹಿ ತಿಂದು ನಾಲ್ಗೆಗೆ ಎರಡನೇ ದಿನ ಖಾರದ ರುಚಿ ತೋರಿಸುವ ಭರ್ಜರಿ ಬಾಡೂಟದ ದಿನವೇ ಹೊಸ ತೊಡಗು ಅಂದರೆ ವರ್ಷ ತೊಡಗು. ಹೀಗೆ ಯುಗಾದಿಯ ಹೊಸ ತೊಡಕು ಬಗ್ಗೆ ನಮ್ಮ ಯಲಹಂಕದ ಜನ ಹೇಳೋದು ಹೀಗೆ.
ಯುಗದ ಆದಿ, ಆದಿ ಅಂದರೆ ಪ್ರಾರಂಭ, ಯುಗ ಅಂದರೆ ಅದು ಸಮಯ ಇರ್ಬೋದು. ಅದನ್ನು ನಾವು ವರ್ಷ ಅಂತ ಕ ಪರಿಗಣನೆ ಮಾಡ್ತೀವಿ. ಯಾಕೆಂದರೆ ವರ್ಷಕ್ಕೆ ಒಂದು ಸತಿ ಯುಗಾದಿ ಅಂತೀವಿ. ಚೈತ್ರ ಮಾಸದ ಮೊದಲನೇ ದಿನ.
ಸೊ ನಮ್ಮ ಭಾರತೀಯ ಕಾಲಮಾನಕ್ಕೆ ತಕ್ಕಂತೆ ನಾವು ಚ ಮಾಸಗಳನ್ನ ಮಾಡ್ಕೊಂಡಿದ್ದೀವಿ. ಅದು ಚೈತ್ರ ಶುರುವಾಗೋದು. ಸೊ ಯುಗಾದಿ ಮೊದಲನೇ ದಿನ ನಮಗೆ. ಇಲ್ಲಿಂದ ನಮ್ಮ ಎಲ್ಲ ಪರಿಸರದಲ್ಲಿ ಬದಲಾವಣೆಗಳನ್ನ ಕಾಣ್ತೀವಿ. ಹಾಗಾಗಿ ಮೊದಲಿಂದ ಪ್ರತೀತಿ ಯುಗಾದಿ. ಯಲಹಂಕದಲ್ಲಿ ಇಲ್ಲಿನ ದೇವಸ್ಥಾನಗಳು ನಮಗೆ ಯಲಹಂಕದಲ್ಲಿ ಯಥೇಚ್ಛವಾಗಿ ಎಲ್ಲ ಯಾವ ನೀವು ಬೀದಿಗೆ ಹೋದ್ರೂ ಬೀದಿಲೊಂದು ದೇವಸ್ಥಾನ ಇದೆ. ಸೊ ವಿಶೇಷವಾಗಿ ಈಶ್ವರನ ದೇವಸ್ಥಾನಕ್ಕೆ ಹೋದ್ವಿ, ದರ್ಶನ ಮಾಡ್ಕೊಂಡ್ವಿ, ಮನೆಗೆ ಬಂದ್ವಿ, ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು. ಸೊ ಬೇವು ಮಾಡ್ತೀವಿ ನಮ್ಮ ಕಡೆ, ನಾವು ಬಳ್ಳಾರಿ ಮೂಲ. ಬೇವು ಬೇವು ಹೂವು ತೊಗೊಂಡು ಅದನ್ನು ಹದವಾಗಿ ಅದಕ್ಕೆ ಏನೇನು ರುಚಿಗೆ ತಕ್ಕಂತೆ, ತಿನ್ನೋದಕ್ಕೆ ತಕ್ಕಂತೆ ಯಾವ ರುಚಿ ಬೇಕೋ ಅದಕ್ಕೆ ಮಾಡಿಕೊಂಡು ಬೇವಿನ ಹೂವು ತಿಂತೀವಿ ನಾವು. ನಮ್ಮ ಹಬ್ಬ ಇದು. ಜನವರಿ ಮೊದಲನೇ ತಾರೀಕು ನಮಗೆ ಹಬ್ಬ ಅಲ್ಲ ಆ್ಯಕ್ಚುಲಿ, ಅದು ಕ್ಯಾಲೆಂಡರ್ ಅಷ್ಟೇ ಬದಲಾವಣೆ ಆಗಿರುತ್ತೆ. ಇದು ಮೊದಲ ವರ್ಷದ ಮೊದಲ ದಿನ ಮತ್ತು ನಮ್ಮ ಹಬ್ಬ, ದೊಡ್ಡ ಹಬ್ಬ.
ಎಷ್ಟು ಎಷ್ಟು ಹೋಳಿಗೆ ತಿಂದ್ರಿ?
ಎರಡು ಹೋಳಿಗೆ ತಿಂತೀನಿ ನಾನು, ಜಾಸ್ತಿ ತಿನ್ನಲ್ಲ.
ಮೊದಲಿಗೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ರಿಗೂ ಆರೋಗ್ಯ, ಆಯುಷು, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ. ಈಗಿನ ಯುಗಾದಿಗೂ ಹಳೆ ಯುಗಾದಿಗೂ ತುಂಬ ವ್ಯತ್ಯಾಸ ಇದೆ. ಏನಂದರೆ ಆವಾಗ ಮೊಬೈಲ್ಸು, ಫೋನ್ಸು ಏನೂ ಇರಲಿಲ್ಲ. ಈ ಹಬ್ಬ ಬಂದರೆ ಒಂದು ಹೊಸ ಬಟ್ಟೆ ಹಾಕೊಳ್ಳೋದೇ ಒಂದು ನಮಗೆ ಸಡಗರ ಆಗಿತ್ತು. ಯಾಕಂದರೆ ಊರಿ ಅಜ್ಜಿ ಊರಿಗೆ ಹೋಗೋದು, ತಾತ ಊರಿಗೆ ಹೋಗೋದು, ನಮ್ಮ ಮನೆಯಿಂದ ಮತ್ತೊಂದು ಮನೆಗೆ ಹೋಗೋದು, ಪ್ರಸಾದಗಳು ಕೊಡೋದು, ಆಮೇಲೆ ಒಬ್ಬಟ್ಟು ಮಾಡಿದ್ರೆ ಅವ್ರ ಮನೆಗೆ ಕೊಡೋದು, ನಮ್ಮ ಮನೆಗೆ ತಗೊಂಡು ಬರೋದು, ಈ ಥರ ಒಂಥರ ತುಂಬ ಚೆನ್ನಾಗಿತ್ತು ನಮಗೆ. ಆಮೇಲೆ ಒಂದು ಅಮಾವಾಸ್ಯೆ ದಿನ ಒಬ್ಬಟ್ಟು ಮಾಡೋದು, ನೆಕ್ಸ್ಟ್ ಡೇ ಪಾಯಸ ಮಾಡೋದು, ಈ ಥರ. ಆಮೇಲೆ ಹೊಸ್ದಾಗಿ ಮದುವೆ ಆದವ್ರನ್ನ ನೆಕ್ಸ್ಟ್ ಡೇ ಕರ್ಕೊಂಡೋಗಿ ಬಿಟ್ಟು ಬರುವಾಗ ಎಲ್ಲರೂ ಸೇರಿ ಆರತಿ ಮಾಡೋಕೆ ಬರೋರು. ಒಂಥರ ಈ ಥರ ಒಂದು ಒಳ್ಳೆ ಸಂಭ್ರಮ ಇತ್ತು. ಆವಾಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾಯಿದ್ವಿ, ಎಲ್ಲರೂ ಸಾಲ್ಕ ಕುತ್ಕೋತಾ ಇದ್ವಿ ಚಿಕ್ಕ ಮಕ್ಕಳಿದ್ದಾಗ. ಒಂಥರ ಚೆನ್ನಾಗಿತ್ತು. ಒಂದು ಬೌಲಲ್ಲಿ ಎಣ್ಣೆ ಕಾಯಿಸಿಡೋರು, ಅದೆಲ್ಲ ಚೆನ್ನಾಗಿತ್ತು. ಆಮೇಲೆ ದೋಸೆಯಲ್ಲಿ ಎಲ್ರಿಗೂ ದೃಷ್ಟಿ ತೆಗೆದು ಹೊರಗೆ ಹಾಕೋರು, ಈ ಥರ ಎಲ್ಲ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ಮಾಡ್ರನ್ ಆಗಿಬಿಟ್ಟಿದ್ದೀವಿ. ಏನಂದರೆ ಪೂಜೆನೇ ಜಾಸ್ತಿ ಮಾಡ್ತೀವಿ, ಅಲಂಕಾರಗಳು ಜಾಸ್ತಿ ಆಗಿದೆ. ಆವಾಗ ಭಕ್ತಿ ಜಾಸ್ತಿ ಇತ್ತು, ಇವಾಗ ಅಲಂಕಾರ ಜಾಸ್ತಿ ಆಗಿದೆ. ಆಮೇಲೆ ಅವ್ರಿಗಿಂತ ನಾವೇನು ಕಡಿಮೆ, ನಮ್ಗಿಂತ ಅವ್ರೇನು ಕಡಿಮೆ ಅನ್ನೋ ಒಂದು ಇದರಲ್ಲಿ ಹಬ್ಬ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಟ್ ಆವಾಗಿಂದೇ ಚೆನ್ನಾಗಿತ್ತು ಅನ್ನೋದು ಒಂದು ನಮ್ಮ ಒಂದು ಅನಿಸಿಕೆ.
ಇದು ವರ್ಷದ ಯುಗ ಅಂದರೆ ಈ ವರ್ಷದ ಮೊದಲನೇ ದಿನ ಯುಗಾದಿ ಹಬ್ಬ. ಎಲ್ಲರಿಗೂ ಒಳ್ಳೆಯದಾಗಲಿ. ಹೇಳ್ತಾರಲ್ಲ, ಬೇವು ಬೆಲ್ಲ ತಿಂಡಿ ಅಂದ್ಬಿಟ್ಟು, ಒಳ್ಳೇದು ಮಾತಾಡ್ರಿ, ಒಳ್ಳೇದು ಬಯಸಿ, ಒಳ್ಳೇದೇ ನೋಡಿರಿ, ಒಳ್ಳೇದೇ ಕೆಲಸ ಮಾಡಿರಿ ಅಂತ ಹೇಳಿದ್ರೆ ಅದೇ ರೀತಿ ಮಾಡ್ಕೊಂಬಂದಿದ್ದೀವಿ. ಪುರಾತನ ಕಾಲದಿಂದ ಬಂದಿದೆ ಹಿಂದೂ ಧರ್ಮದಲ್ಲಿ, ವರ್ಷ ವರ್ಷ ಮಾಡ್ಕೊಂಬರ್ತೀವಿ. ಇಲ್ಲಿಂದ ನಮಗೆ ಯುಗ ಅದೇ ಈ ವರ್ಷದ ಈ ಪ್ರಾರಂಭ ಆಗುತ್ತೆ. ಹಾಗೆ ನಡ್ಕೊಂಬಂದಿದ್ದೀವಿ. ನಿನ್ನೆಲ್ಲ ಸಿಹಿ ತಿಂದಿರ್ತೀವಿ, ಒಬ್ಬಟ್ಟು, ಪಲ್ಯಗಳು, ಅನ್ನ, ಸಾಂಬಾರು, ಈ ಥರ ರುಚಿ ರುಚಿಯಾಗಿ ಏನೇನು ಬೇಕೋ, ನಾಳೆಗೆ ಯಾವ ರೀತಿ ತರಾವರಿ ಬೇಕೋ ಎಲ್ಲ ರೀತಿ ಸಿಹಿ ಅನುಭವಿಸಿದ್ದೀವಿ. ಹೊಸ್ತೊಡ್ಕು ತಮಗೆಲ್ಲ ಗೊತ್ತಿರ್ಬೋದು, ಸಿಹಿ ತಿಂದ್ಮೇಲೆ ಖಾರ ತಿನ್ನಬೇಕು. ಹಂಗೆ ಪುರಾತನದಿಂದ ಹಂಗೆ ಬಂದಿದೆ. ಹಂಗಂದರೆ ಮನುಷ್ಯ ಸಿಹಿ ಖಾರ ಎರಡೂ ದೇಹ ಬಯಸುತ್ತೆ. ವರ್ಷವಿಡೀ ಇದನ್ನು ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಹೊಸ್ತೊಡ್ಕು ವರ್ಷದ ಪ್ರಾರಂಭ ಮಾಡ್ತೀವಿ. ಎಲ್ಲರೂ ಅನುಭವಿಸ್ಬೇಕು. ನೆನ್ನೆ ಸಿಹಿ ಅನುಭವಿಸ್ತೀವಿ, ಇವತ್ತು ಖಾರ ಅನುಭವಿಸ್ತೀವಿ. ಅದೇ ಹೊಸ್ತೊಡ್ಕು ಅನ್ನೋದನ್ನ ಎಲ್ಲ ರೀತಿ ಯಾವ ರೀತಿ ಬೇಕೋ, ನಾವು ಖಾರ ತಿನ್ನೋದ್ರಿಂದ ಎಲ್ಲ ಯಾವ ರೀತಿ ಬೇಕೋ ನಾಳೆ ತಿಂದು ಬಿಸಾಕಿ ಜಜ್ಜಿ ಬಿಸಾಕಬೇಕಷ್ಟೆ. ಎಲ್ಲರೂ ಒಳ್ಳೇದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿ ಸ್ವೀಟು ತಿನ್ನಿರಿ, ಖಾರನ ತಿನ್ನಿರಿ. ಬೆಂಗಳೂರವರು ಮಾತ್ರ ತಿನ್ನೋಣ ಪರವಾಗಿಲ್ಲ, ಸಿಹಿ ಖಾರ ಎರಡನ್ನೂ ಬ್ಯಾಲೆನ್ಸ್ ಮಾಡಿರಿ ಅಂತ ಹೇಳ್ತೀನಿ.
ಆವಾಗಿನ ಪ್ರೀತಿ ವಿಶ್ವಾಸ ಇವಾಗೆಲ್ಲ ಯಾರ ಹತ್ರನೂ ಇಲ್ಲ. ಹಬ್ಬಗಳು ಅಂದರೆ ನಾವು ಕಾಯ್ತಾ ಇದ್ವಿ ಖಂಡಿತವಾಗ್ಲೂ. ಏನಂತ ಹೇಳಿದ್ರೆ ಒಂದು ಹಬ್ಬ ಅಂತ ಹೇಳಿದ್ರೆ ಕುತೂಹಲ ಇರೋದು, ಒಂದು ವಾರದಕ್ಕೆ ಮುಂಚೆನೇ ಬಟ್ಟೆ ಗಿಟ್ಟೆ ಹೊಲ್ಸ್ಕೊಂಡು ಇರೋದು. ಈಗ ಈಗ ಆ ರೀತಿ ಇಲ್ಲ, ಎಲ್ಲರೂ ಅವ್ರವ್ರ ಕೆಲಸಗಳಲ್ಲೇ ಬ್ಯುಸಿಯಾಗಿರ್ತಾರೆ. ಬಟ್ ಏನಂದರೆ ಯುಗಾದಿ ಹಬ್ಬ ಅನ್ನೋದು ಹೊಸ ವರ್ಷ ಇದ್ದಾಗೆ, ಹೊಸ ವರ್ಷ, ಹೊಸ ಋತುಗಳು ಎಲ್ಲ ಇರ್ತವೆ. ಹಾಗಾಗಿ ಜನಗಳದ ಒಂದು ಒಂದು ಏನು ಮುಂದಿನ ಒಂದು ಭವಿಷ್ಯ ಅಂದರೆ ಈ ವರ್ಷದಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೂ ಚೆನ್ನಾಗಾಗಲಿ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಚೆನ್ನಾಗಿ ತಿನ್ನಿ. ಏನಂದರೆ ಪ್ರೀತಿ ವಿಶ್ವಾಸ ಇರಲಿ, ಪ್ರತಿ ಕುಟುಂಬ ಕುಂತು ತಿನ್ನೋವಂಥ ಒಂದು ಹಬ್ಬ. ಎಷ್ಟೇ ಆಧುನಿಕತೆ ಆಗಲಿ, ಎಷ್ಟೇ ಸಹ ಒಂದು ಚೇಂಜಸ್ ಬಂದರೂ ಪರವಾಗಿಲ್ಲ, ಜನಗಳಲ್ಲಿ ನಮ್ಮ ಸಂಸ್ಕೃತಿ ಅನ್ನೋದು ಇರುತ್ತಲ್ಲ. ಈ ದಿನನೇ ಏನಕ್ಕೆ ಸ್ಪೆಷಲ್ ಹೇಳಿ? ಎಲ್ಲರೂ ವರ್ಷದಡ್ಗೆ ಅಂತ ಏನಕ್ಕೆ ಕರೀತಾರೆ ಹೇಳಿ? ಕುಟುಂಬಗಳೆಲ್ಲ ಜೊತೆಗಿರಬೇಕು, ಚೆನ್ನಾಗಿ ಒಂದು ವಾತಾವರಣ ಚೆನ್ನಾಗಿರಬೇಕು, ಅನುಬಂಧಗಳು ಚೆನ್ನಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರತಿಯೊಬ್ಬರು ಎಂಜಾಯ್ಮೆಂಟ್ ಮಾಡಿ ಚೆನ್ನಾಗಿ ಖುಷಿ ಖುಷಿಯಿಂದ ಇರಿ. ಹೊಸ ವರ್ಷ ನಿಮಗೆಲ್ಲ ಅದು ಒಳ್ಳೇದು ಮಾಡಲಿ.
ಆವಾಗ ಸಂಪಾದನೆ ಕಮ್ಮಿ ಇತ್ತು, ಎಲ್ಲ ದುಡ್ಡು ಸಿಗೋದು ಕ ಸಿಗ್ತಾಯಿಲ್ಲ, ಬೆಲೆಯೂ ತನ್ಕೊನೆ ತಗೊಳಕ್ಕೆ ಆಗ್ತಾಯಿಲ್ಲ. ಆವಾಗ ಜೀವನ ಮಾಡೋದು ಸ್ವಲ್ಪ ಕಷ್ಟ ಇತ್ತು. ಇವಾಗ ಚೇಂಜ್ ಆಗಿದೆ. ಯಾಕಂದರೆ ಒಂದು ಹದಿನೈದು ವರ್ಷ ಮುಂಚೆ ಹಂಗಿತ್ತು, ಇವಾಗ ಚೆನ್ನಾಗಿದೆ. ಇವಾಗ ಅಂದರೆ ಇವಾಗ ಏನು ಬೇಕೋ ತಗೋಬೋದು, ತರಿಸ್ಕೋಬೋದು, ಆ ಥರ ಇದೆ. ಅಂದರೆ ಎಲ್ಲರಿಗೂ ಜನರ್ಗೆ ಎಲ್ಲರಿಗೂ ಚೆನ್ನಾಗಿ ಒಳ್ಳೆಯ ಅವಕಾಶ ಚೆನ್ನಾಗಿದೆ ಇವಾಗ.
ಈಗ ಮೊದಲು ಖುಷಿ ಇತ್ತ, ಈಗ ಖುಷಿ ಇದೆಯಾ?
ಮೊದಲಕ್ಕೆ ಮೊದಲು ಖುಷಿ ಇತ್ತು. ಯಾಕಂದರೆ ಆವಾಗ ಯಾವಾಗ ಹಬ್ಬ ಯಾವಾಗ ಬರ್ತದೆ ಬರ್ತದೆ ಅಂದರೆ ನೆನೆಸ್ಕೊತಾ ಇದ್ರು, ಕಾಯ್ತಾಯಿದ್ರು.
ಕಾಯ್ತಾ ಇದ್ರಿ. ಹ್ಮ್
ಇವಾಗೇನಿಲ್ಲ, ಯಾವಾಗ ಯಾವಾಗನೇ ಹಬ್ಬ ಬರಲಿ ಏನು ಬೇಕೋ ತಗೋಬೋದು, ಆ ಥರ ಆಗಿಬಿಟ್ಟಿದೆ.
ಓಕೆ.
ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಹಬ್ಬ ಅಂದ್ರೇ ಒಂಥರ ಸೂಪರಾಗಿತ್ತು. ಅಂದರೆ ಈ ಸ್ವೀಟು, ಒಬ್ಬಟ್ಟು ಅದು ಎಲ್ಲ ತಿಂದು ತಿಂದು ಚೆನ್ನಾಗಿದ್ವಿ. ಆ ಕಾಲನೇ ಬೇರೆ, ಈಗಿನ ಕಾಲ ಬೇರೆ. ಸದ್ಯಕ್ಕೆ ಈಗ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾನೆ. ಆಗ ತಿನ್ನೋದಂದ್ರೂ ಮಟನ್ ಊಟ ಅಂದರೆ ನಮ್ಮ ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಅಪ್ಪ ಅವರು ಗುಡ್ಡದೊಂದು ಮಟನ್ ಇತ್ತು, ಆ ಊಟ ತಿಂದಾಗ ಅದೊಂಥರ ಖುಷಿ. ಈಗ ಅದು ಬೇರೆ ಥರ ಇದೆ. ಈಗ ಏನಂದರೆ
ಅನುಕೂಲಗಳಿದೆ.
ಹಾಂ, ಅನುಕೂಲ ಇದೆ.
ಓಕೆ.
ಎಲ್ಲ ಮ ಪ್ರತಿ ಮನೆಯಲ್ಲೂ ಸುಮಾರು ಅಂದರೆ ಕೆ ಜಿ ಎರಡು ಕೆ ಜಿ ತಿಂತಾರೆ. ಆಗಿನ ಕಾಲದಲ್ಲಿ ತಿಂದು ಚೆನ್ನಾಗಿ ದಪ್ಪ ಇದ್ದರು. ಆ ಆ ವರ್ಷ ಬೇರೆ, ಈಗಿನ ಕಾಲನೇ ಬೇರೆ ಇದೆ. ಈಗ ಏನಂದರೆ ನಿನ್ನೆ ಸ್ವೀಟು ತುಂಬ ತಿಂದಿದ್ದೀವಿ. ನಮ್ಮಪ್ಪ ಹೇಳ್ತಾಯಿದ್ರು, ನಾನು ಚಿಕ್ಕ ವಯಸ್ಸಲ್ಲಿ ಹತ್ತು ಹದಿನೈದು ತಿಂತಾಯಿದ್ದೆ ಒಬ್ಬಟ್ಟನ್ನ, ಈಗ ನೀವು ತಿಂತೀರ ಎರಡು ಮೂರು ತಿಂತೀರ ಅಂದರು. ಅದಕ್ಕೆ ನಾನು ಇನ್ನೂ ಮೂರು ನಾಲ್ಕು ಐದು ತಿಂದೆ ನಾನು. ಸೂಪ್ ಚೆನ್ನಾಗಿತ್ತು. ಈಗ ಏನಂದರೆ ನಾಳೆ ಮಟನ್ ಊಟ ಸೂಪರ್ ಸಹ.
ಹ್ಮ್ ನಾಳೆ ಒಳ್ಳೆ ಬ್ಯಾಟಿಂಗಾ?
ಅಂತೂ ಇಂತಲ್ಲ ಬ್ಯಾಟಿಂಗ್ ಅಂದರೆ ನಮ್ಮ ನಾನಲ್ಲ, ನನ್ನ ಮಕ್ಕಳಿದ್ದಾರೆ, ಮೂರು ಜನ ಇದ್ದಾರೆ.
ಹಾಂ.
ಅವ್ರು ನನಗಿಂತ ಚೆನ್ನಾಗಿ ತಿಂತಾರೆ. ಮಟನ್ ಊಟ ಅಂದರೆ ಸ ಆ ನಮ್ಮಪ್ಪ ಮಟನ್ ಊಟ ತಗೊಂಬರ್ತಾರೆ ಅಂತ ಖುಷಿ ಪಡ್ತಾಯಿದ್ರು. ಬೆಳಗ್ಗೆ ಹೇಳ್ದೆ ನಾನು ಹಂಗೂನು ಚೆನ್ನಾಗಿ ತಿಂದು ಆರಾಮಾಗಿರ್ಬೇಕಂತ, ನಮ್ಮ ರಾಜ್ಯದ ಎಲ್ಲ ಜನರು ಸಂತೋಷವೇ ಇರಬೇಕಂತ ಕೇಳ್ಕೊತೀನಿ ಸರ್ ನಾನು.
ಹ್ಮ್.